Hi everyone, welcome back to my channel. ಇವತ್ತು ಸಾರಿ ಕುಚ್ಚನ್ನ ಮಡ್ಚೋದು ಹೇಗೆ ನೀಟಾಗಿ ಅಂತ ತೋರಿಸ್ತಾ ಇದ್ದೀನಿ. ನಾವು ಸಾವಿರಾರು ರೂಪಾಯಿ ಕೊಟ್ಟು ಡಿಸೈನ್ಸ್ಗಳನ್ನ ಹಾಕಿರ್ತೀವಿ, ಆದರೆ ಅದು ಒಂದು ಸಲ ಮಾತ್ರ ನೀಟಾಗಿರುತ್ತೆ. ಆಮೇಲೆ ನೋಡಿ ಈ ರೀತಿ ಫುಲ್ಲು ಫೋಲ್ಡಾಗಿ ಅದು ನೋಡಿ ಹೇಗಿರುತ್ತೆ. ಇದನ್ನು ನೆಕ್ಸ್ಟ್ ನಾವು ಯಾವುದೇ ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋಕ್ಕೆ ನಮಗೆ ಇಷ್ಟ ಆಗಲ್ಲ ಅಲ್ವಾ? ಸೊ ಇದನ್ನು ಯಾವ ರೀತಿ ಜೋಪಾನವಾಗಿ ಕುಚ್ಚು ಫೋಲ್ಡ್ ಆಗದಾಗೆ ಹೇಗೆ ಮಡಚಿಡೋದು ಅಂತ ತೋರಿಸ್ತೀನಿ. ಇದೊಂದು ಹೊಸ ಕ್ರೋಶ ಕುಚ್ಚು ಹಾಕಿಟ್ಟಿದ್ದೀನಿ. ನಾರ್ಮಲಿ ನಾವು ಯಾವ ರೀತಿ ಫೋಲ್ಡ್ ಮಾಡ್ತೀವೋ ಅದೇ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ ನಂತರ ನೀಟಾಗಿ ಇಲ್ಲಿ ನಾನು ಬೆಡ್ಡಲ್ಲಿ ಬಿಡಿಸ್ತಾ ಇದ್ದೀನಿ. ಇಲ್ಲಿ ನಾವು ಕೊನೆಗೆ ಏನು ಮಾಡಿಸ್ತೀವೋ ಅಲ್ಲಿ ಚೂರು ಒಳಗಡೆ ಸೀದಾ ಕಾರ್ನರ್ಗೆ ಹಾಕಬಾರ್ದು, ಡಿಸೈನ್ ಇರುವಂತಹ ಪ್ಲೇಸ್ನ ಸ್ವಲ್ಪ ಒಂದು ಕಾಲು ಇಂಚು ಒಳಗಡೆಗೆ ಇರೋ ಥರ ಫೋಲ್ಡ್ ಮಾಡಿಕೊಂಡು ಫೈನಲ್ ಆಗಿ ಈ ರೀತಿ ಮಾಡಿಸ್ಬೇಕು. ಆ ಕುಚ್ಚು ಹೊರಗಡೆ ಕಾಣಿಸ್ಕೋಬಾರ್ದು, ಹೊರಗಡೆ ಇರಬಾರ್ದು. ಸೊ ಸೀರೆ ಮಿಡ್ಲಲ್ಲಿದ್ದರೆ ಅದು ನೀಟಾಗಿರುತ್ತೆ. ನೋಡಿಲ್ಲಿ ಫೋಲ್ಡ್ ಮಾಡಿದ್ದೀನಿ. ನೋಡಿ ಇಲ್ಲಿ ತುಂಬ ಸೈಡಿಗೆ ನಾವು ಕುಚ್ಚು ಬರೋವನ್ನು ಹಾಕಿದರೆ ಅದು ಕುಚ್ಚು ಅಲ್ಲೇ ಮರ್ಚ್ಕೊಳ್ಳುತ್ತೆ. ನೆಕ್ಸ್ಟ್ ನಮಗೆ ಎಲ್ಲಾದರೂ ಹೋಗಬೇಕಾದ್ರೆ ಅದನ್ನು ಹಾಕ್ಕೊಂಡು ಹೋಗೋಕ್ಕೆ, ಸೀರೆಯನ್ನು ಉಟ್ಕೊಂಡು ಹೋಗೋಕ್ಕೆ ಅಷ್ಟು ಇಷ್ಟ ಆಗಲ್ಲ. ತುಂಬ ರೇಟ್ ಕೊಟ್ಟು ನಾವು ಹಾಕಿಸಿರ್ತೀವಿ. ಸೊ ಅದನ್ನು ನೀಟಾಗಿ ಹೇಗೆ ಮಡ್ಚೋದು ಅಂತ ಇಲ್ಲಿ ನೋಡಿ, ಮತ್ತೆ ನಾನು ಬಿಡಿಸ್ತೀನಿ. ಯಾವುದೇ ರೀತಿ ಫೋಲ್ಡ್ ಆಗಿರಲ್ಲ ನೋಡಿ, ಯಾವ ರೀತಿ ನಾವು ಮಡಚಿಡ್ತೀವೋ ಅದೇ ರೀತಿ ಇರುತ್ತೆ. ನೋಡಿ, ಇನ್ನೊಂದು ಸಾರಿನ ನಾನು ಆಲ್ರೆಡಿ ಇದೇ ಥರ ಮಡಚಿಟ್ಟಿದ್ದೀನಿ.
ನೋಡಿ, ಮಿಡ್ಲಲ್ಲಿ ಇಟ್ಟಿರೋದ್ರಿಂದ ಯಾವುದೇ ಕುಚ್ಚು ಚೂರು ಕೂಡ ಆಚೆ ಈಚೆ ಅಲ್ಲಾಡಲಿಲ್ಲ. ಸೇಮ್ ನಾವು ಸ್ಟಾರ್ಟಿಂಗ್ ಹೇಗೆ ಇಟ್ಟಿರ್ತೀವೋ ಅದೇ ರೀತಿ ಇರುತ್ತೆ. ಇಲ್ಲಿ ಮತ್ತೊಂದು ಸೀರೆ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಮಿಡಲಲ್ಲಿ ಯಾವುದೇ ರೀತಿ ಕುಚ್ಚು ಚೂರು ಕೂಡ ಅಲ್ಲಾಡಿರಲ್ಲ, ಹಾಗೆ ಆರ್ಚ್ಗಳು ಕೂಡ ಫೋಲ್ಡ್ ಆಗಿರಲ್ಲ, ನೀಟಾಗಿರುತ್ತೆ. ನೋಡಿ, ಸ್ಟಾರ್ಟಿಂಗಲ್ಲಿ ತೋರಿಸಿರೋ ಸೀರೆ ನೋಡಿ, ಈ ರೀತಿ ಸೈಡಲ್ಲಿ ನಾವು ಕುಚ್ಚು ಹಾಕೋದ್ರಿಂದ ಈ ರೀತಿ ಬರುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.